ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿಸರ್ಗ ಚಿಕಿತ್ಸೆಯಲ್ಲಿ mud therapy, hydrotherapy, chromotherapy, air cure, ಉಪವಾಸ ಚಿಕಿತ್ಸೆ, ಫುಡ್ ರೆಮಿಡೀಸ್ ಮತ್ತು ಇವಲ್ದ yoga ಥೆರಪಿ. ಯೋಗದೊಳಗೆ ಆಸನ, ಮುದ್ರಾ, ಬಂಧಗಳು, ಕ್ರಿಯೆಗಳು ಮತ್ತು ಅಷ್ಟಲ್ದ applied therapies, magnetotherapy, electrotherapy, juice therapy, ಈ ರೀತಿ ಅನೇಕ ಚಿಕಿತ್ಸೆಗಳು ಬರ್ತವೆ. ಇವೆಲ್ಲ Drugless therapies. ಇದ್ರಾಗ ಡ್ರಗ್ಸ್ ಅನ್ನೋದಿಲ್ಲ ಇಲ್ಲ. ಅದಕ್ಕಾಗಿ ಔಷಧವಿಲ್ಲದೆ ಬದುಕಲು ಕಲಿಯಿರಿ. ಮನುಷ್ಯ ಔಷಧವಿಲ್ಲದೆ ಬದುಕಲಿಕ್ಕೆ ಕಲಿಬೇಕು. ನಮ್ಮ ಆಹಾರವೇ ಔಷಧವಾಗಬೇಕು. ನಿಸರ್ಗ ಚಿಕಿತ್ಸಾದೊಂದು ಏನು ಮಹತ್ವ ಅಂದಪ್ಪ ಅಂದ್ರೆ, ನೀವೇನು ಔಷಧ ಕೊಡ್ತೀರಿ, ನಾವು ಏನೇನು ಹೊಟ್ಟೆಗೆ ಕೊಡ್ತೀವಿ ಅದು ಎಲ್ಲವೂ ಔಷಧ. ನಮ್ಮ ಮಠದ್ದು, ನಮ್ಮ ಆಶ್ರಮದ್ದು, ಇಲ್ಲಿ ನಿಸರ್ಗ ಚಿಕಿತ್ಸಾ ಕೇಂದ್ರದ್ದು ದಿನನಿತ್ಯ ಪ್ರತಿಯೊಬ್ಬರದ್ದು ರುಟೀನ್ ಏನಪ್ಪ, ದಿನಚರಿ ಏನು ಅಂತಂದ್ರೆ, ಬೆಳಿಗ್ಗೆ 5 ಗಂಟೆಗೆ ಎಬ್ಬಿಸ್ತೀವಿ. ಒಂದು 3 ಗ್ಲಾಸ್ ನೀರು ಕುಡಿದು, ಅಂದ್ರೆ ಉಷಪ್ಪಾನ ಮಾಡಿ ಬ್ರಿಸ್ಟ್ ವಾಕ್ ಮಾಡಿಸ್ತೀವಿ. ಉಷಪ್ಪಾನ ಮಾಡೋದರಿಂದ ಮನುಷ್ಯನ ಮಲ, ಮೂತ್ರ ಇತ್ಯಾದಿಗಳೆಲ್ಲ ನಿವೃತ್ತಿಯಾಗಿ ಆನಂತರ ಹಲ್ಲು ತಿಕ್ಕಿ ನಾಲಿಗೆ ಸ್ವಚ್ಛ ಮಾಡಿ ಒಂದು ವಾಟಿ ನೀರು, 2 ಚಮಚ ಜೇನುತುಪ್ಪ, ಅರ್ಧ ಲಿಂಬೆ ರಸ ಸಾವಕಾಶ ಸಿಪ್ಪಿಂಗ್ ಮಾಡ್ಕೋತ, ಅಂದ್ರೆ ಜೇನುತುಪ್ಪ ಇಲ್ಲೇ ಕರಗಬೇಕು ನಾಲಿಗೆ ಒಳಗೆ ತಗೊಂಡು 6ರಿಂದ 7 ಯೋಗಾಸನ. ಯೋಗಾಸನ ಮುಗಿದ ಕೂಡಲೇನ ಆಯಿಲ್ ಬಾತ್, ಸನ್ ಬಾತ್, ಆನಂತರ ಮಡ್ ಥೆರಪಿ, ಮಣ್ಣಿನ ಪಟ್ಟಿ, ಕಿಪ್ಪೊಟ್ಟಿ ಮೇಲೆ ಹಣೆ ಮೇಲೆ ಒಂದು ಅರ್ಧ ಗಂಟೆ ಮಣ್ಣಿನ ಪಟ್ಟಿ, ಆಮೇಲೆ ಬಸ್ತಿ ಕ್ರಿಯಾ ಅಂದರೆ ಎನಿಮಾ ಕೊಡ್ತೀವಿ. ಆ ನಂತರ ಹೈಡ್ರೋಥೆರಪಿ ಅಂತಂದರೆ ಹಿಪ್ ಬಾತ್. ಅದ ನಂತರ ಸ್ವಲ್ಪ ಸಮಯ ಬಿಟ್ಟು ಸ್ನಾನ ಮಾಡಿಸಿ.